ವಿಧಾನ ಪರಿಷತ್ ಸದಸ್ಯ ಕೆ.ವಿವೇಕಾನಂದ ಅವರು ಎಸ್ಎಸ್ಎಲ್ಸಿ ಪರೀಕ್ಷಾ ಮೌಲ್ಯಮಾಪನ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಶಿಕ್ಷಕರ ಕುಂದುಕೊರತೆಗಳನ್ನು ಆಲಿಸಿದರು.
ನೇರವಾಗಿ ಹೇಳ್ಕೊಡಿ ಅಥವಾ ನಮ್ಮ ಮೂಲಕನಾದ್ರೂ ಹೇಳಿ. ಖಂಡಿತವಾಗ್ಲೂ ಅವರು ಪ್ರಾಮಾಣಿಕವಾಗಿ ಮೊದಲು ಹೇಳ್ತಾರೆ, ಕಾಯ ವಾಚ ಮನಸ್ಸ ಶಿಕ್ಷಕರಿಗಾಗಿ ನಾನು ನನ್ನ ಸೇವೆಯನ್ನು ಮುಡುಪಾಗಿಡ್ತೀನಿ ಅಂತ ಹೇಳಿ ಅವರಾಗಲೇ ಒಂದು ಹೇಳಿದ್ದಾರೆ. ನನ್ನ ಪ್ರತಿ ತಿಂಗಳ ಸಂಬಳವನ್ನು ಕೂಡ ಶಿಕ್ಷಕರ ಅಭಿವೃದ್ಧಿಗಾಗಿ ಬಳಸ್ತಿರ್ತಕ್ಕಂಥ ಒಂದು ಮಾತನ್ನು ಕೂಡ ಹೇಳಿ ಸಾಕಷ್ಟು ಅವರು ಆ ರೀತಿಯಲ್ಲಿ ಕೆಲಸ ಆಗಲೇ ಶುರು ಮಾಡಿದ್ದಾರೆ, ಈಗ ಅವರು ಮಾಡಿದ್ದಾರೆ ಅವರು. ಹಾಗಾಗಿ ಎಲ್ಲ ಒಂದು ಇಡೋಣ. ಈಗ NSQF ಅಂತ ಒಂದು ಬರ್ತಾ ಏನಾಗ್ತಾ ಇದೆ, ಹಿಂದಿ ಶಿಕ್ಷಕರ ಈ ತೃತೀಯ ಭಾಷೆ ಬದಲು ಅದನ್ನ ಒಂದು ಪರಿಚಯ ಮಾಡ್ಕೊಡ್ತಾ ಇದೆ. ತೃತೀಯ ಭಾಷೆಗೆ ತೆಗಿತಾ ಬಂದಾಗ ಏನಾಗುತ್ತೆ, ತಂತ್ರಜ್ಞಾನಕ್ಕೆ
055 99161.
ಎಲ್ಲರೂ ಕೂಡ ತಂಪಾಗಿರ್ಬೇಕು.
ಈ ಸಂದರ್ಭದಲ್ಲಿ ಮಾತನಾಡಿದ ಎಂಎಲ್ಸಿ ಕೆ.ವಿವೇಕಾನಂದ, ಇಂದು ಮಂಡ್ಯದಲ್ಲಿ 6 ಎಸ್ಎಸ್ಎಲ್ಸಿ ಪರೀಕ್ಷಾ ಮೌಲ್ಯಮಾಪನ ಕೇಂದ್ರಕ್ಕೆ ಭೇಟಿ ನೀಡಿ ಶಿಕ್ಷಕರ ಕುಂದುಕೊರತೆಗಳನ್ನು ಆಲಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಶಿಕ್ಷಕರ ಸಮಸ್ಯೆಗಳನ್ನು ಪ್ರಾಮಾಣಿಕವಾಗಿ ಬಗೆಹರಿಸುವ ಕೆಲಸ ಮಾಡಲಿದ್ದೇನೆ ಅಂತ ಭರವಸೆ ನೀಡಿದರು.
ನಮ್ಮ ಶಿಕ್ಷಕರು ಮಂಡ್ಯ ಜಿಲ್ಲೆಯಲ್ಲಿ 10th valuation ಸೆಂಟ್ರುಗಳು 6 ಸೆಂಟ್ರುಗಳಿಗೆ ನಾನು ಭೇಟಿ ಕೊಟ್ಟು ಈಗ ಕಲ್ ಬಿಲ್ಡಿಂಗ್ ಹೋಗಿದ್ದೆ. ಅಲ್ಲಿ 300-350 ಜನ ಟೀಚರ್ಸ್ಗಳು ಎಲ್ಲ ಭೇಟಿ ಮಾಡಿ ಈಗ ಈ ಶಾಲೆಗೆ ಬಂದು ಇಲ್ಲೂ ಒಂದು 350 ಜನ 400 ಜನ ನಮ್ಮ ಟೀಚರ್ಸ್ ಎಲ್ಲರನ್ನೂ ಭೇಟಿ ಕೊಟ್ಟು ಇನ್ನೂ 4 ಸೆಂಟ್ರುಗಳಿಗೆ ನಾನು ಹೋಗಿ ಭೇಟಿ ಕೊಟ್ಟು ಅವ್ರ ಕುಂದು ಕೊರತೆಗಳು ಏನೇ ಇದ್ದರೂ ನಾನು ಪ್ರಾಮಾಣಿಕವಾಗಿ ನಾನು ಸ್ಪಂದಿಸಿ ಅವ್ರ ಕಷ್ಟ ಸುಖಗಳು ಯಾವುದೇ ಇರಲಿ, ಅವ್ರು ಯಾವುದೇ ಕೆಲಸಗಳಿದ್ರೂ ನಾನು ಮಾಡಿಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನನ್ನ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಮಂಡ್ಯ ಜಿಲ್ಲೆಗೆ ಇವತ್ತು ಆಗಮಿಸಿ.
ನಂತರ ಗುಡ್ ಫ್ರೈಡೆ ಪ್ರಯುಕ್ತ ಸಂತ ಜೋಸೆಫರ ಚರ್ಚ್ನಲ್ಲಿರುವ ಸಂತ ಜೋಸೆಫರ ಗುರುನಿವಾಸಕ್ಕೆ ತೆರಳಿ ಫಾದರ್ ಮರಿರಾಜ್ ಅವರಿಗೆ ಶುಭ ಕೋರಿದರು.
ಸರಿ, ಈ ಕಡೆ ಅಣ್ಣ, ಈ ಕಡೆ.
ಫಾದರ್ ಮರಿರಾಜ್ ಮಾತನಾಡಿ, ಕ್ರೈಸ್ತ ಸಮುದಾಯದವರು ಆಚರಿಸುವ ಪ್ರಮುಖ ಹಬ್ಬಗಳಲ್ಲಿ ಗುಡ್ ಫ್ರೈಡೆ ಸಹ ಒಂದು. ಇದು ಕ್ರೈಸ್ತ ಸಮುದಾಯದವರಿಗೆ ಮಹತ್ತರ ದಿನವಾಗಿದೆ. ಯಾಕಂದ್ರೆ ಈ ದಿನ ಏಸು ಕ್ರಿಸ್ತನನ್ನ ಶಿಲುಬೆಗೇರಿಸಲಾಯಿತು. ಕ್ರೈಸ್ತ ಬಾಂಧವರು ಇಂದು ಚರ್ಚ್ಗಳಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸುತ್ತಾರೆ ಎಂದರು. ಈ ಶುಭ ಶುಕ್ರವಾರ ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನ ತರಲಿ. ದೇವರ ಆಶೀರ್ವಾದದಿಂದ ನಿಮ್ಮೆಲ್ಲ ಕಷ್ಟಗಳು, ತೊಂದರೆಗಳು ದೂರವಾಗಲಿ ಅಂತ ಹೇಳಿದರು.
ನಾವು ಶುಭ ಶುಕ್ರವಾರ ಗುಡ್ ಫ್ರೈಡೆ ಆಚರಿಸ್ತಾ ಇದ್ದೀವಿ. ಬೇಸಿಕಲಿ ಗುಡ್ ಫ್ರೈಡೆ ನಿಮಗೆಲ್ಲರಿಗೂ ಗೊತ್ತು, ಭಗವಾನ್ ಕ್ರಿಸ್ತನ ಮರಣದ ದಿನ. ನಮಗೆ ಆ ಮರಣದ ದಿನ ನಾವು ಶುಭ ಶುಕ್ರವಾರ ಅಂತಲೇ ಕರೆಯೋದು. ಯಾಕೆಂದರೆ ಒಂದು ಶುಭ ಸಮಾಚಾರವನ್ನು, ಕ್ಷಮೆಯ, ಪ್ರೀತಿಯ ಮತ್ತು ಸರ್ವರು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಅಂತ ಬೋಧನೆ ನೀಡಿದಂತಹ ಕ್ರಿಸ್ತನ ಸಾವಿನ ದಿನ ಇದು. ಆ ಕಾರಣದಿಂದ ನಾವು ಅದನ್ನು ಶುಭ ಶುಕ್ರವಾರ ಅಂತಲೇ ಕರೆಯೋದು. ದೇವರ ಕ್ಷಮೆ ಎಲ್ಲರಿಗೂ ಇದೆ, ದೇವರ ಪ್ರೀತಿ ಎಲ್ಲರಿಗೂ ಇದೆ, ಎಲ್ಲರೂ ಸಹೋದರ ಸಹೋದರಿಯರೇ ಅನ್ನೋ ಒಂದು ಸಂದೇಶದ ದಿನ. ನಿಮಗೆಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ನಿಮ್ಮೆಲ್ಲರಿಗೂ ಸಹ ಶಾಂತಿ, ಸಮಾಧಾನ, ಕುಟುಂಬಗಳಲ್ಲಿ, ನಿಮ್ಮ ಜೀವನದಲ್ಲಿ ನೆಮ್ಮದಿ ಇರಲಿ, ಆನಂದ ಇರಲಿ. ಮನುಷ್ಯರೆಲ್ಲರೂ ತಪ್ಪು ಮಾಡ್ತಾರೆ, ನಾವೆಲ್ಲರೂ ದುರ್ಬಲರೇ.
ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ಹನುಮಂತಯ್ಯ, ದರ್ಸಕುಪ್ಪೆ ಧನಂಜಯ, ಶಿವಲಿಂಗು ಸೇರಿದಂತೆ ಇನ್ನಿತರ ಸೇವಾ ಉಪನ್ಯಾಸಕರು ಹಾಜರಿದ್ದರು.